ಈ Lakkundi ಗ್ರಾಮದ ಲಕ್ಷ್ಮೀನಾರಾಯಣ ಅಂತ ಕರೀತಾರೆ. ಇದು ನಾರಾಯಣ ದೇವ್ರ ಗುಡಿ. ಒಳಗಡೆ ಮೂಲ ವಿಗ್ರಹ ಇಲ್ಲ, ಬೇರೆ ವಿಗ್ರಹ ಇದೆ. ಈ ದೇವಸ್ಥಾನ ಪುರಾತತ್ವ ಪ್ರಾಚ್ಯವಸ್ತು ಸಂಗ್ರಹಾಲಯ ಇಲಾಖೆಯಿಂದ ದುರಸ್ತಿ ಮಾಡಿದ್ದಾರೆ. ಗರ್ಭಗೃಹ, ಗರ್ಭಗೃಹದ ನಂತರ ಅಂತರಾಳ, ಅದ್ರ ಮುಂದಿರುವಂಥ ತೆರೆದ ಮಂಟಪ. ಈ ದೇವಸ್ಥಾನವನ್ನು ತಾವು ನೋಡ್ಬೋದು. ಒಳಗಡೆ ಶಾಸನ ಇದೆ, ಬನ್ನಿ ವೀಕ್ಷಕರೇ. ಇಲ್ಲಿರ್ತಕ್ಕಂಥ ನಾರಾಯಣ ದೇವ್ರ ಗುಡಿ ಅಂತ ಹೇಳಿದರೆ ಇದರ ಮಧ್ಯೆ ಗರ್ಭಗೃಹ, ಗರ್ಭಗೃಹದ ಬಾಗಿಲು ವಾಡದ ಮೇಲೆ ಗಜಲಕ್ಷ್ಮಿ, ಇದರ ಮುಂದೆ ಬರ್ತಕ್ಕಂಥ ಅಂತರಾಳದ ಬಾಗಿಲು ವಾಡದ ಮೇಲೆ ತಾವು ಗಮನಿಸ್ಬೋದು. ಇಲ್ಲಿರ್ತಕ್ಕಂಥ ಏನು ಒಂದು ಬಾಗಿಲು ವಾಡದ ಕಲಾತ್ಮಕ ಕೆತ್ತನೆ ತಾವು ನೋಡಿದಾಗ ಇದೆ ಮೇಲುಗಡೆ ಮಕರ ತೋರಣ ಕೆತ್ತಿದ್ದಾರೆ, ಮಧ್ಯದೊಳಗ ವೇಣುಗೋಪಾಲ ಇದ್ದಾನೆ, ಈ ಕಡೆ ಭೂವರ ಅವತಾರ ಇದೆ, ಇಲ್ಲಿ ನರಸಿಂಹ ಅವತಾರ ಇದೆ. ಒಟ್ಟಾರೆ ಇಲ್ಲಿ ಇರ್ತಕ್ಕಂಥ ಈ ಕೃಷ್ಣ ದೇವಾಲಯದ ಮುಂದೆ ಇರ್ತಕ್ಕಂಥವ್ರು ಶೈವ ಗುಡಿ ಇದ್ರೆ ಶೈವ ದ್ವಾರಪಾಲಕರಿರ್ತಾರೆ. ಇಲ್ಲಿ ವೈಷ್ಣವ ಗುಡಿ ಇರೋದ್ರಿಂದ ಇಲ್ಲಿ ಜಯ ವಿಜಯ ಅಂತಿದ್ದಾರೆ. ಇಲ್ಲಿ ಶಾಸನದೊಳಗ ಯಾವ ರೀತಿ ಗುಡಿಯನ್ನು ಕಟ್ಟಿದ್ರು, ಯಾವಾಗ ಕಟ್ಟಿದ್ರು ಅನ್ನೋದಕ್ಕ ಇದು ಅಸಿತರ ಕೇಶವಾದಿತ್ಯ ಕೇಶವ ದೇವಾಲಯ, ಪ್ರಸನ್ನ ಕೇಶವ ದೇವಾಲಯ, ಈಗ ಅನೇಕ ದೇವಾಲಯಗಳ ಬಗ್ಗೆ ಹೇಳ್ತಾ ಇದಿರ್ತಕ್ಕಂಥದ್ದು ಕೇಶವ ದೇವಾಲಯ. ಅಂದ್ರೆ ಈಗ ನಾರಾಯಣ ದೇವ್ರ ಗುಡಿ ಅಂತ ಏನು ಕರಿತೀವಿ, ಇದೆ ಶಾಸನ ಇದು ಪ್ರಕಟಿತ ಆಗಿದೆ. ಈ ಪ್ರಕಟಿತ ಶಾಸನದೊಳಗ ಇದು ನಾರಾಯಣ ದೇವ್ರ ಗುಡಿ ಅಂತ ಏನು ಹೇಳ್ತೀವಿ, ಈಗ ಸದ್ಯ ಇದಕ್ಕೆ ಲಕ್ಷ್ಮೀನಾರಾಯಣ ಅಂತ ಕರೀತಾರೆ. ಒಟ್ಟಾರೆ ಈ ಗುಡಿಯ ಸುತ್ತಮುತ್ತಲು ಪ್ರಾಚ್ಯವಸ್ತು ಪುರಾತತ್ವ ರಾಜ್ಯ ಸರ್ಕಾರದ ಇಲಾಖೆಯಿಂದ ದುರಸ್ತಿ ಮಾಡಿದ್ದಾರೆ. ಈಗ ಮತ್ತಿದನ್ನು ಸಂಪೂರ್ಣವಾಗಿ ದುರಸ್ತಿಗೊಳಿಸಿ ಇದನ್ನು ಪ್ರವಾಸಿ ಕೇಂದ್ರ ಅಂದ್ರೆ ಬರ್ತಕ್ಕಂಥ ಪ್ರವಾಸಿಗರಿಗೆ ನೋಡ್ಲಿಕ್ಕೆ ಅನುಕೂಲ ಮಾಡಿಕೊಡುವ ದಿಶೆಯೊಳಗೆ ಈಗಾಗಲೇ ಇಲ್ಲಿ ಕೆಲಸ ಪ್ರಗತಿಯೊಳಗ ಇದೆ. ಇಲ್ಲಿ ಪ್ರಗತಿ ಪಥವಾಗಿ ಇಲ್ಲೇನು ಸುತ್ತಲೂ ಏನು ಒಂದು ಮಣ್ಣಿನ ಗುಡ್ಡೆ ಇತ್ತು, ತೆಗೆದು ಸುತ್ತಲೂ ಏನು ಪ್ರದಕ್ಷಿಣಾ ಪಥ ಹಾಕ್ಲಿಕ್ಕೆ ಬರೋಂಗೆ ಮಾಡ್ತಾ ಇದ್ದಾರೆ. ಒಟ್ಟಾರೆ ದೇವಾಲಯವನ್ನು ಸರಿಯಾಗಿ ದುರಸ್ತಿ ಮಾಡಿದಾಗ ಇದು ಪ್ರವಾಸಿಗರು ನೋಡ್ಲಿಕ್ಕೆ ಬರಲಿಕ್ಕೆ ಒಂದು ಅನುಕೂಲ ಆಗ್ತದೆ. ಇದ್ರ ಮೇಲೆ ಭಾಗದಲ್ಲಿ ಸಹ ಗೋಪುರದೊಳಗೆ ಅನೇಕ ವಿಷ್ಣುವಿನ ಅವತಾರಗಳು, ಅಂದರೆ ಕೃಷ್ಣನ ಸಂಬಂಧಪಟ್ಟಂಥ ಗೋಪುರದಲ್ಲಿ ತಾವು ಇಲ್ಲೇ ತಾವು ಹೇಳಿದಂಗೆ ಇಲ್ಲಿ ಭೂವರ ಅವತಾರ, ನರಸಿಂಹ ಅವತಾರ, ವೇಣುಗೋಪಾಲ ಇದೆಯಲ್ಲ, ಅಲ್ಲಿ ಸಹ ವಿಷ್ಣುವಿನ ಮೂರ್ತಿಗಳ ಕೆತ್ತನೆ ಅಂತ ತಾವು ನೋಡ್ಬೋದು.
kannada ದ ಹಿರಿಮೆಯನ್ನು ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾದ ವಿನ್ಯಾಸ. kannada ದ ಕ ಅನ್ನುವ ಅಕ್ಷರ ಅಶೋಕನ ಕಾಲದಲ್ಲಿ ಈಗಿನ ಪ್ಲಸ್ನಂತೆ ತೋರುತ್ತಿದ್ದು, ಮುಂದೆ ಸಾತವಾಹನರು, banavasi ಯ kadamba ರು, badami ಯ chalukya ರು, ಮಾನ್ಯಖೇಟದ rashtrakuta ರು, ಕಲ್ಯಾಣದ chalukya ರು, ದೋರಸಮುದ್ರದ ಹೊಯ್ಸಳರು, vijayanagara ದ ಕರ್ನಾಟರು, ಮೈಸೂರಿನ ಒಡೆಯರ್ಗಳವರೆಗೂ ಬೆಳೆದು ಬಂದ ಹಾದಿಯನ್ನು ಇಲ್ಲಿ ತೋರಲಾಗಿದೆ. kannada ನಾಡು, ನುಡಿ, ಸಂಸ್ಕೃತಿ, ಲಿಪಿಯ ಮಹತ್ವವನ್ನು ಸಾರುವ ಇಂತಹ ಟೀ ಶರ್ಟನ್ನು ಧರಿಸೋಣ, kannada ದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ. kannada ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.